ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಈ ವರ್ಷ ಯುಗಾದಿ ಹಬ್ಬ ಮಾರ್ಚ್ ತಿಂಗಳಿನಲ್ಲಿ ಬರುತ್ತದೆ. ಭಾನುವಾರ 2025 ಮಾರ್ಚ್ 30ರಂದು ಯುಗಾದಿ ಹಬ್ಬವನ್ನು ಆಚರಿಸಲಾಗುವುದು. ಈ ದಿನದ ಶುಭ ಸಮಯ ಮಾರ್ಚ್ 29 2025ರಂದು ಸಂಜೆ 5:57ರಿಂದ ಪ್ರಾರಂಭವಾಗಿ ಮಾರ್ಚ್ 30 2025ರಂದು ಮಧ್ಯಾಹ್ನ 2:19ಕ್ಕೆ ಪೂರ್ಣಗೊಳ್ಳುತ್ತದೆ. ಯುಗಾದಿ ಹಬ್ಬದ ದಿನ ಕೆಲವೊಂದು ವಸ್ತುಗಳನ್ನು ನಾವು ಯಾವುದೋ ಒಂದು ಆಲೋಚನೆಯಲ್ಲಿ ಗೊತ್ತಿಲ್ಲದೆ ನಮ್ಮ ಮನೆಗೆ ತಂದು ವರ್ಷ ಪೂರ್ತಿ ಕಷ್ಟಪಡ್ತೀವಿ. ಹಾಗಾಗಿ ಈ ವಿಡಿಯೋ ತುಂಬ ಇಂಪಾರ್ಟೆಂಟ್ ಆಗಿದೆ ವೀಕ್ಷಕರೇ. ದಯಮಾಡಿ ಈ ವಿಡಿಯೋವನ್ನು ನೀವು ಕನಿಷ್ಠ ಒಂದು 10ರಿಂದ 20 ಜನಕ್ಕಾದರೂ ಒಬ್ಬೊಬ್ಬರು ಶೇರ್ ಮಾಡಿ, ಎಲ್ಲರಿಗೂ ಈ ವಿಡಿಯೋ ತಲುಪಲಿ. ಯಾಕೆಂದರೆ ಎಲ್ಲರೂ ಜೀವನದಲ್ಲಿ ಕಷ್ಟಪಡ್ತಾ ಇರ್ತೀವಿ, ಹಗಲು ರಾತ್ರಿ ಕಷ್ಟಪಟ್ಟು ದುಡಿತಾ ಇರ್ತೀವಿ. ಆದರೆ ನಮಗೆ ಗೊತ್ತಿಲ್ಲದೆ ಮಾಡುವಂತಹ ತಪ್ಪಿನಿಂದ ಈ ಕಷ್ಟಗಳನ್ನು ಮೈಮೇಲೆ ಎಳೆದುಕೊಂಡು ವರ್ಷ ಪೂರ್ತಿ ನಾವು ಸಫರ್ ಆಗುವುದು ಬೇಡ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಚೆನ್ನಾಗಿರಲಿ. ಆರ್ಥಿಕವಾಗಿ ಮನೆಯಲ್ಲಿ ಹಣಕಾಸಿನ ಉಳಿತಾಯವಾಗಲಿ, ಬೆಳೆಯ ಸಾಲ ತೀರಿಸಲಾಗಲಿ, ಮಕ್ಕಳಿಗೆ ಆಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನೋದೇ ನಮ್ಮ ಉದ್ದೇಶ. ಹಾಗಾಗಿ ಎಲ್ಲರಿಗೂ ಈ ವಿಡಿಯೋವನ್ನು ನೀವು ಶೇರ್ ಮಾಡಿ. ದಯವಿಟ್ಟು ನಿಮ್ಮಲ್ಲಿ ಕೈ ಮುಗಿದು ನಾನು ವಿನಂತಿಯನ್ನು ಮಾಡ್ಕೋತೀನಿ. ವೀಕ್ಷಕರೇ, ಯುಗಾದಿ ಹಬ್ಬದ ದಿನ ಈ ವಸ್ತುಗಳನ್ನು ಯುಗಾದಿಯ ದಿನ ಮನೆಗೆ ತರೋದ್ರಿಂದ ಕಷ್ಟಗಳು ನಮಗೆ ಗೊತ್ತಿಲ್ಲದೆ ಬೆನ್ನಿಂದೆ ಬಂದು ಬಿಡುತ್ತವೆ. ವರ್ಷ ಪೂರ್ತಿ ನೀವು ಏನೇ ಮಾಡಿ ಎಷ್ಟೇ ದುಡಿದರೂ ಕೂಡ ಹಣಕಾಸಿನ ಸಮಸ್ಯೆ ಆಗ್ತಾ ಇರುತ್ತೆ, ಸಾಲದ ಸಮಸ್ಯೆ ಆಗ್ತಾ ಇರುತ್ತೆ, ವ್ಯಾಪಾರ ವ್ಯವಹಾರದಲ್ಲಿ ಅಭಿವೃದ್ಧಿ ಆಗ್ತಾ ಇರೋದಿಲ್ಲ. ಹೀಗೆ ಏನೇನೋ ಸಂಕಷ್ಟಗಳಿರುತ್ತೆ. ಹಾಗಾಗಿ ಯಾವ ಪದಾರ್ಥಗಳನ್ನು ಮನೆಗೆ ತರಬಾರ್ದು, ಯಾವ ವಸ್ತುಗಳನ್ನು ಮನೆಗೆ ತರಬಾರ್ದು ಅನ್ನೋ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ವೀಕ್ಷಕರೇ, ದಯಮಾಡಿ ಈ 10 ವಸ್ತುಗಳನ್ನು ಮನೆಗೆ ತರಬಾರದು. ಅಪ್ಪಿತಪ್ಪಿ ಮರೆತು ಏನಾದರೂ ಒಂದಾದರೂ ತಂದರೂ ಕೂಡ ಕಷ್ಟಗಳು ಬೆನ್ನು ಬಿಡೋದಿಲ್ಲ. ಯಾವ ವಸ್ತುಗಳು ಅನ್ನೋದನ್ನು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ ನೋಡಿ. ಮೊದಲನೆಯದಾಗಿ ಕಪ್ಪು ಎಳ್ಳು ಅಂತ ಏನು ಹೇಳ್ತೀವಿ, ಶನಿದೇವರಿಗೆ ಸಂಬಂಧಿಸಿದ ಈ ವಸ್ತುವನ್ನು ಯುಗಾದಿಯ ದಿನ ಮನೆಗೆ ತರಬಾರ್ದು. ಯಾಕಂದರೆ ನಮಗೆ ಹೊಸ ವರ್ಷ ಶುಭಾರಂಭ, ಹೊಸತರ ಬೆಳಕು, ಹೊಸ ಕೆಲಸಕ್ಕೆ ಹೆಜ್ಜೆ ಇಡುವಂತಹ ಸೂಚನೆ. ಹಾಗಾಗಿ ಕಪ್ಪು ಎಳ್ಳನ್ನು ತರಬಾರ್ದು. ಕಪ್ಪು ಎಳ್ಳನ್ನು ಯಾವುದೇ ಕಾರಣಕ್ಕೂ ಯುಗಾದಿಯ ದಿನ ಮನೆಗೆ ತರಬಾರ್ದು. ಅದೇ ರೀತಿ ಎರಡನೇ ವಸ್ತು ಎಳ್ಳೆಣ್ಣೆ. ಎಳ್ಳೆಣ್ಣೆಯನ್ನು ಕೂಡ ಮನೆಗೆ ತರಬಾರ್ದು, ಅದು ಕೂಡ ಶನಿದೇವರಿಗೆ ಸಂಬಂಧಿಸಿದ ವಸ್ತು. ಇನ್ನು ಮೂರನೆಯ ವಸ್ತು ಕಬ್ಬಿಣದ ಸಾಮಾನುಗಳನ್ನು, ಯಾಕೆಂದರೆ ಅದು ಕೂಡ ಶನಿದೇವರಿಗೆ ಸಂಬಂಧಿಸಿದ ವಸ್ತು. ಕರಿ ಎಳ್ಳಾಗಲಿ ಎಳ್ಳೆಣ್ಣೆ ಆಗಲಿ ಕಬ್ಬಿಣದ ಸಾಮಾನುಗಳನ್ನು ಮನೆಗೆ ತಂದರೆ ಶನಿದೇವರ ಕಾದಾಟವನ್ನು ನಾವು ಜೊತೆಗೆ ಮನೆಗೆ ಕರ್ಕೊಂಡು ಬಂದಂಗಾಗುತ್ತೆ. ದಯಮಾಡಿ ತರಬಾರದು. ಆಮೇಲೆ ನಾಲ್ಕನೆಯದ್ದೇನು? ನಾಲ್ಕನೆಯ ವಸ್ತು ಗಾಜಿನ ಗ್ಲಾಸ್. ಈಗ ಕಿಟಕಿ ಗಾಜಿರಬಹುದು, ಮನೆಯಲ್ಲಿ ಮುಖವನ್ನು ಕನ್ನಡಿಯಲ್ಲಿ ನೋಡಿಕೊಳ್ಳೋದಕ್ಕೋಸ್ಕರ ಆಗಲಿ ಈ ಗಾಜು ಅನ್ನೋ ವಸ್ತು ಯುಗಾದಿ ದಿನ ನಮ್ಮ ಮನೆಗೆ ಹೊಸ್ತಿಲಿನ ಒಳಗಡೆಯೇ ಬರಬಾರದು. ಹೊಸ ಗಾಜಾಗಲಿ ಹಳೆಯದಾಗಲಿ ಇನ್ನೊಬ್ಬರು ಕೊಟ್ಟರು ಅಂತ, ಇಲ್ಲ ನಾವು ಹಾಗೆ ಯೂಸ್ ಮಾಡೋದಕ್ಕೆ ಇಟ್ಕೊಂಡಿದ್ವಿ, ಏನೂ ಯೂಸ್ ಇಲ್ಲ, ನೀವು ತಗೊಂಡು ಹೋಗಬೇಡಿ ಅಂತ ಕೊಟ್ಟು ಬಿಡ್ತಾರೆ. ಗಾಜು ಯುಗಾದಿಯ ದಿನ ನಮ್ಮ ಮನೆಯ ಒಳಗಡೆ ಬರಬಾರ್ದು, ಇದು ರಾಹು ಸ್ವರೂಪ, ಅದಕ್ಕೆ ಬೇಡ.
ಐದನೆಯದಾಗಿ ಅಲ್ಯೂಮಿನಿಯಂ ವಸ್ತುಗಳು. ಅಲ್ಯೂಮಿನಿಯಂ ಪಾತ್ರೆಗಳಾಗಲಿ ಅಥವಾ ಕಿಟಕಿಗೆ ಅಲ್ಯೂಮಿನಿಯಂ ಫ್ರೇಮ್ಗಳಾಗಲಿ, ಹೀಗೆ ಯಾವುದೇ ರೀತಿಯ ಅಲ್ಯೂಮಿನಿಯಂ ವಸ್ತುಗಳು ಮನೆಗೆ ಯುಗಾದಿಯ ದಿವಸ ಮನೆಗೆ ಬರಬಾರ್ದು, ತರಬಾರದು. ಆರನೆಯದಾಗಿ ಪ್ಲಾಸ್ಟಿಕ್ ವಸ್ತುಗಳು. ಪ್ಲಾಸ್ಟಿಕ್ ಜಗ್ಗು, ಪ್ಲಾಸ್ಟಿಕ್ ಮಗ್ಗು, ಪ್ಲಾಸ್ಟಿಕ್ ಡಬ್ಬ ಈ ಥರದ ಪ್ಲಾಸ್ಟಿಕ್ ವಸ್ತುಗಳನ್ನು ಯುಗಾದಿಯ ಶುಭ ಸಂದರ್ಭದಲ್ಲಿ ಯುಗಾದಿ ದಿನ ಮನೆಗೆ ತರಬಾರ್ದು. ಇನ್ನು ಏಳನೆಯ ವಸ್ತು ಅಂತಂದರೆ ಬಾಗಿಲಿಗೆ ತೋರಣದ ರೂಪದಲ್ಲಿ ಏನು ಹಾಕ್ತೀರಿ ಅದನ್ನು ನಾವು ಒರಿಜಿನಲ್ ಮಾವಿನ ಎಲೆಯ, ಬೇವಿನ ಎಲೆಯ ತೋರಣ ಹಾಕಬೇಕೇ ಹೊರತಾಗಿ ಅಂಗಡಿಗಳಲ್ಲಿ ಸಿಗುವಂತಹ ಪ್ಲಾಸ್ಟಿಕ್ ತೋರಣ ಹಾಕಬಾರ್ದು. ಪ್ಲಾಸ್ಟಿಕ್ ತೋರಣ ಹಾಕಿದರೆ ಕಾದಾಟ ಸ್ಟಾರ್ಟ್ ಆಗುತ್ತದೆ. ಹಾಗಾಗಿ ಯುಗಾದಿಯ ದಿನ ನೀವು ಮರೆತು ಅಯ್ಯೋ ನಮಗೆ ಮಾವಿನ ತೋರಣ ಸಿಗಲಿಲ್ಲ, ಬೇವಿನ ತೋರಣ ಒರಿಜಿನಲ್ ಸಿಗಲಿಲ್ಲ, ಅಂಗಡಿಯಿಂದ ಆ ಪ್ಲಾಸ್ಟಿಕ್ ಮಾವಿನ ತೋರಣ ಆಗಲಿ, ಪ್ಲಾಸ್ಟಿಕ್ ಬೇವಿನ ತೋರಣ ಆಗಲಿ, ಪ್ಲಾಸ್ಟಿಕ್ಕಿನ ತೋರಣ ತಂದು ಹಾಕಿದ್ರು ಅಲ್ಲಿಗೆ ಕಾದಾಟ ಸ್ಟಾರ್ಟ್ ಆಗುತ್ತದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಯುಗಾದಿಯ ದಿನ ಪ್ಲಾಸ್ಟಿಕ್ನಿಂದ ಮಾಡಿದ ತೋರಣವನ್ನು ಮನೆಗೆ ತಂದು ಹಾಕಬಾರ್ದು. ಯುಗಾದಿ ದಿವಸ ಅಂತಲ್ಲ, ಬೇರೆ ದಿವಸನಾದರೂ ಕೂಡ ಪ್ಲಾಸ್ಟಿಕ್ ತೋರಣವನ್ನು ಹಾಕಬಾರ್ದು. ಇನ್ನು ಎಂಟನೆಯ ವಸ್ತು ಏನಪ್ಪಾ ಅಂದರೆ ಕಪ್ಪು ಬಟ್ಟೆಯನ್ನು ಖರೀದಿ ಮಾಡಬಾರ್ದು. ಯುಗಾದಿಯ ದಿವಸ ದಯಮಾಡಿ ಕಪ್ಪು ಬಟ್ಟೆಯನ್ನು ಖರೀದಿ ಮಾಡಬೇಡಿ. ಇನ್ನು ನೆಕ್ಸ್ಟ್ ಏನಪ್ಪಾ ಅಂದರೆ ಕಪ್ಪು ಬಣ್ಣದ ಚಪ್ಪಲಿ ಆಗಲಿ, ಕಪ್ಪು ಬಣ್ಣದ ಶೂ ಆಗಲಿ ಅಥವಾ ಶೂ ಪಾಲಿಶ್ ಆಗಲಿ, ಈ ಥರದ ಕಪ್ಪು ಬಣ್ಣದ ವಸ್ತುಗಳನ್ನು ಖರೀದಿಸಬಾರ್ದು. ಒಂಬತ್ತನೆಯ ವಸ್ತು ಪೊರಕೆ. ಧರ್ಮ ಗ್ರಂಥಗಳಲ್ಲಿ ಲಕ್ಷ್ಮೀ ದೇವಿ ಮತ್ತು ಪೊರಕೆಯ ಸಂಬಂಧವನ್ನು ಉಲ್ಲೇಖಿಸಲಾಗಿದೆ. ಯುಗಾದಿ ದಿನ ಮನೆಗೆ ಪೊರಕೆಯನ್ನು ತರುವುದರಿಂದ ಲಕ್ಷ್ಮೀ ದೇವಿಯು ಕಿರಿಕಿರಿಯನ್ನುಂಟನುಭವಿಸುವಳು. ಪೊರಕೆಯನ್ನು ತರುವುದರಿಂದ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳು ಹೆಚ್ಚಾಗುತ್ತದೆ. ವಿನಾ ಕಾರಣ ಹಣವನ್ನು ಖರ್ಚು ಮಾಡುವ ಪರಿಸ್ಥಿತಿ ಎದುರಾಗುತ್ತದೆ. ಅನಗತ್ಯ ವಸ್ತುಗಳ ಖರೀದಿಯಲ್ಲಿ ಹಣವನ್ನು ವ್ಯಯ ಮಾಡಬೇಕಾಗುತ್ತದೆ ಹಾಗೂ ಆರೋಗ್ಯದ ಸಮಸ್ಯೆಗಳಿಗೆ ಹೆಚ್ಚು ಹಣವನ್ನು ಭರಿಸಬೇಕಾಗುತ್ತದೆ. ಆದ್ದರಿಂದ ಈ ದಿನ ಮನೆಗೆ ಪೊರಕೆಯನ್ನು ತರಬಾರದು. ಅದೇ ರೀತಿ ಹತ್ತನೆಯ ವಸ್ತು ಕತ್ತರಿ, ಚಾಕು. ಹರಿತಾದಂತಹ ಮನೆಗೆ ಈ ವೆಜಿಟೇಬಲ್ ಕಟರ್ ಆಗಲಿ, ಬಟ್ಟೆ ಕತ್ತರಿಸುವ ಕತ್ತರಿ ಆಗಲಿ, ಸೂಜಿ ಆಗಲಿ, ಇಂತಹ ಮೊನಚಾದ ವಸ್ತುಗಳನ್ನು, ಹರಿತಾದ ವಸ್ತುಗಳನ್ನು ಯುಗಾದಿಯ ದಿನ ಖರೀದಿ ಮಾಡಬಾರ್ದು. ನೋಡಿ ವೀಕ್ಷಕರೇ, ಈ 10 ವಸ್ತುಗಳನ್ನು ಹೇಳಿದ್ದೀನಿ. ಈ 10 ವಸ್ತುಗಳಲ್ಲಿ ಯಾವುದನ್ನು ಕೂಡ ಯುಗಾದಿಯ ದಿನ ಖರೀದಿ ಮಾಡಬೇಡಿ. ಕ್ಲಿಯರ್ ಆಗಿ ಹೇಳಿದ್ದೀನಿ. ನಿಮಗೆ ಸಂಶಯ ಇದ್ದರೆ ವಿಡಿಯೋ ಇನ್ನೊಂದು ಸಲ ರಿವೈಂಡ್ ಮಾಡಿ ನೋಡಿಕೊಳ್ಳಿ. ಇನ್ನು ಯುಗಾದಿಯಂದು ಈ 6 ವಸ್ತುಗಳನ್ನು ಮನೆಗೆ ತಂದರೆ ಅದೃಷ್ಟ. ಚಿಕ್ಕ ತೆಂಗಿನಕಾಯಿ. ಹಿಂದೂ ಹೊಸ ವರ್ಷದ ದಿನದಂದು ಅಥವಾ ಯುಗಾದಿ ಹಬ್ಬದ ದಿನದಂದು ನೀವು ಮನೆಗೆ ಚಿಕ್ಕದೊಂದು ತೆಂಗಿನಕಾಯಿಯನ್ನು ತಂದು ಆ ತೆಂಗಿನಕಾಯಿಯನ್ನು ಕೆಂಪು ಬಟ್ಟೆಯಲ್ಲಿ ಸುತ್ತಿ ಅದನ್ನು ತಿಜೋರಿಯಲ್ಲಿ ಅಥವಾ ಕಮಾನಿನಲ್ಲಿಡಬೇಕು. ಇದರಿಂದ ನಿಮ್ಮ ಮನೆಯಲ್ಲಿ ಸುಖ ಶಾಂತಿ ನೆಲೆಸುವುದರ ಜೊತೆಗೆ ಹಣವು ನೀರಿನಂತೆ ಹರಿದು ಬರಲಿದೆ.
ತುಳಸಿ ಗಿಡ. ತುಳಸಿಯು ಹಿಂದೂ ಧರ್ಮದಲ್ಲಿ ಆರಾಧನಾ ದೇವತೆಯಾಗಿದ್ದಾಳೆ. ಇದನ್ನು ವಿಷ್ಣುವಿನ ರೂಪವೆಂದು ಪೂಜಿಸಲಾಗುತ್ತದೆ. ಹಿಂದೂ ಹೊಸ ವರ್ಷದ ಸಂದರ್ಭದಲ್ಲಿ ತುಳಸಿ ಗಿಡವನ್ನು ಮನೆಗೆ ತನ್ನಿ. ಇದನ್ನು ಮನೆಯಲ್ಲಿಡುವುದರಿಂದ ನಿಮ್ಮ ಮನೆಯ ಸಕಾರಾತ್ಮಕತೆಯು ಹಾಗೆ ಉಳಿಯುತ್ತದೆ. ಲೋಹದ ಆಮೆ. ಲೋಹದ ಆಮೆಯನ್ನು ಮನೆಗೆ ತರುವುದರಿಂದ ಧನಾತ್ಮಕ ಶಕ್ತಿ ಹರಡುತ್ತದೆ ಮತ್ತು ನಿಮ್ಮ ಮನೆಯಲ್ಲಿನ ದುಷ್ಟಶಕ್ತಿಗಳು ಶೀಘ್ರದಲ್ಲೇ ನಾಶವಾಗುತ್ತದೆ ಎನ್ನುವ ನಂಬಿಕೆ ಇದೆ. ಇದರಿಂದ ಮನೆಯಲ್ಲಿ ಸುಖ ಶಾಂತಿಯು ನೆಲೆಸುತ್ತದೆ. ಶಂಖ. ಶಂಖವನ್ನು, ಅದರಲ್ಲೂ ದಕ್ಷಿಣಾವರ್ತಿ ಶಂಖವನ್ನು ಮನೆಯಲ್ಲಿಟ್ಟರೆ ಹಣದ ಹರಿವು ಹೆಚ್ಚಾಗುತ್ತದೆ. ಮನೆಯಲ್ಲಿ ತಂದು ಪೂಜೆ ಮಾಡಿದ ನಂತರ ಹಣ ಇಟ್ಟಿರುವ ಜಾಗದಲ್ಲಿ ಇಡಿ. ಇದು ಪ್ರಗತಿಯ ಎಲ್ಲ ಮಾರ್ಗಗಳನ್ನು ತೆರೆಯುತ್ತದೆ ಮತ್ತು ಎಂದಿಗೂ ಹಣದ ಕೊರತೆಯಾಗದಂತೆ ನಿಮ್ಮನ್ನು ಕಾಪಾಡುತ್ತದೆ. ನವಿಲುಗರಿ. ಶ್ರೀಕೃಷ್ಣನಿಗೆ ನವಿಲುಗರಿಗಳು ತುಂಬಾನೇ ಪ್ರಿಯವಾದವು ಎಂದು ಹೇಳಲಾಗುತ್ತದೆ. ಯಾವ ಮನೆಯಲ್ಲಿ ನವಿಲುಗಳಿರುತ್ತವೆಯೋ ಆ ಮನೆಯಲ್ಲಿ ಸದಾಕಾಲ ಲಕ್ಷ್ಮೀ ದೇವಿಯು ನೆಲೆಸುತ್ತಾಳೆ. ಹಿಂದೂ ಹೊಸ ವರ್ಷದ ಮೊದಲು ಮನೆಯಲ್ಲಿ ನವಿಲುಗರಿಗಳು ತನ್ನಿ. ಸುಮಾರು 3 ನವಿಲುಗರಿಗಳನ್ನು ತನ್ನಿ. ಲಾಫಿಂಗ್ ಬುದ್ಧ. ಹಿಂದೂ ಹೊಸ ವರ್ಷದ ದಿನ ನೀವು ಮನೆಗೆ ಲಾಫಿಂಗ್ ಬುದ್ಧನ ವಿಗ್ರಹವನ್ನು ಅಥವಾ ಫೋಟೋವನ್ನು ತರಬಹುದು. ಇದನ್ನು ಈಶಾನ್ಯ ದಿಕ್ಕಿನಲ್ಲಿಡಬೇಕು. ಇದರಿಂದ ಮನೆಯಲ್ಲಿ ಎಂದಿಗೂ ಹಣದ ಕೊರತೆಯಾಗುವಂಥದ್ದಿಲ್ಲ.
ಈ ವರ್ಷ ಯುಗಾದಿ ಹಬ್ಬ ಮಾರ್ಚ್ ತಿಂಗಳಿನಲ್ಲಿ ಬರುತ್ತದೆ. ಭಾನುವಾರ 2025 ಮಾರ್ಚ್ 30ರಂದು ಯುಗಾದಿ ಹಬ್ಬವನ್ನು ಆಚರಿಸಲಾಗುವುದು. ಈ ದಿನದ ಶುಭ ಸಮಯ ಮಾರ್ಚ್ 29, 2025ರಂದು ಸಂಜೆ 5:57ರಿಂದ ಪ್ರಾರಂಭವಾಗಿ ಮಾರ್ಚ್ 30, 2025ರಂದು ಮಧ್ಯಾಹ್ನ 2:19ಕ್ಕೆ ಪೂರ್ಣಗೊಳ್ಳುತ್ತದೆ.
ನಿಮ್ಮ ಎಲ್ಲ ಸ್ನೇಹಿತರಿಗೂ ನೀವು ದಯಮಾಡಿ ಇದನ್ನು ಶೇರ್ ಮಾಡಿ. ಈ ಮಾಹಿತಿ ಇಷ್ಟ ಇದ್ದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಶನೇಶ್ವರ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.